ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಏನು ಮಾಡಕತ್ತೀನಪ್ಪ ಅಂದ್ರೆ ಮಂಡಕ್ಕಿ ವಡ ಮಾಡಕತ್ತೀನಿ ರೀ. ಸೂಪರಾಗಿರ್ತದೆ ರೀ ಮಂಡಕ್ಕಿ ವಡ, ತಿಲ್ಲಕ್ಕೂ ತುಂಬ ಟೇಸ್ಟಿಯಾಗಿರ್ತದ. ಇದು ಮಂಡಕ್ಕಿನೂ ಅಂತಾರೆ ಮತ್ತು ಚುರುಮುರಿನೂ ಅಂತಾರೆ, ಇನ್ನೊಂದು ಅಳ್ಳುನೂ ಅಂತಾರೆ ರೀ. ಉತ್ತರ ಕರ್ನಾಟಕ ಕಡೆ ಅಂತೂ ಚುರುಮುರಿ ಅಂತಾರೆ ಇದಕ್ಕೆ. ಇಲ್ಲಿ ಮಂಗಳೂರಲ್ಲಿ ಮಂಡಕ್ಕಿ ಅಂತಾರೆ ರೀ. ನಾನು ಒಂದು ಬಟ್ಲದಷ್ಟು ಪ್ಲೇಟದಷ್ಟು ಮಂಡಕ್ಕಿ ತೊಗೊಂಡಿನಿ. ನಾನು ಅಳತಿ ಏನು ತೊಗೊಂಡಿಲ್ಲ ರೀ, ನಾನು ಅಂದಾಜು ಮ್ಯಾಗೆ ಮಾಡ್ಕೊಳಕತ್ತೀನಿ. ಇಲ್ಲಿ ಸ್ವಲ್ಪ ಮಂಡಕ್ಕಿ ತೊಗೊಂಡಿನಿ, ಇಲ್ಲಿ ಚಿರೋಟಿ ರವೆ ತೊಗೊಂಡೀನಿ ರೀ. ಸಣ್ಣ ರವೆ ಅಂತ ಹೇಳ್ತಾರೆ ನೋಡಿರಿ, ಸಣ್ಣ ರವೆ ತೊಗೊಂಡಿನಿ. ಒಂದೇ ಒಂದು ಮೀಡಿಯಮ್ ಸೈಜ ಈರುಳ್ಳಿನ ಕಟ್ ಮಾಡ್ಕೊಂಡಿನಿ. ಇಲ್ಲಿ 3 ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಂಚೂರು ಅಜ್ವೇನು ಮತ್ತು ಜೀರಿಗೆ ತೊಗೊಂಡೀನಿ ರೀ. ಸ್ವಲ್ಪ ಅಜ್ವೇನು ಜೀರಿಗೆ ತೊಗೊಂಡಿನಿ. ಕೊತ್ತಂಬರಿ ಸೊಪ್ಪು ಇದ್ದರೂ ಕೂಡ ಹಾಕೋಬೋದು ರೀ ಇದಕ್ಕೆ. ನಾ ಕರಿಬೇವು ಸೊಪ್ಪು ಹಾಕ್ಕೊಂಡಿನಿ. ಇದಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಸ್ವಲ್ಪ ಸ್ವಲ್ಪ ಮೊಸರು, ಮೊಸರು ಹುಳಿ ಇರಬಾರ್ದು ರೀ ಮೊಸರು. ಇದು ಇಷ್ಟನ್ನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ಳೋದಂತ ಸೇರ್ ಮಾಡ್ಕೊತೀನಿ. ನಾನು ಇದಕ್ಕೆ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ರೀ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡಿನಿ. ಸ್ವಲ್ಪ ಇದಕ್ಕೆ ಕ್ಲೀನಾಗಿ ತೊಯ್ಸು ಹಿಂಡಿ ತೊಗೊಳಮ. ಇದು ನೀಟಾಗಿ ತೊಯ್ಸ್ಬಿಟ್ಟು ಹಿಂಡಿ ತೊಗೋತೀನಿ ರೀ. ಮಂಡಕ್ಕಿ ನಾನು ತೊಯ್ಸಿ ತೊಗೊಂಡಿ ನೋಡಿರಿ. ಇದು ಸೈಡಿಗೆ ಇಡ್ತೀನಿ. ಇವಾಗ ನಾ ಚಿರೋಟಿ ರವೆ ತೊಗೊಂಡಿದ್ದೀನಲ್ರಿ, ಅದು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಇದು ಒಂದು ಸ್ವಲ್ಪ ಹರ್ಕೊಂಡು ಬರ್ತೀನಿ ರೀ. ನೀರೇನು ಹಾಕೋದಿಲ್ಲ ರೀ, ಹಾಗೇನೆ ಇದನ್ನು ಒಂದೆರಡು ರೌಂಡ ತಿರುಗಿಸ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಇವಾಗ ನಾನು ರವಾನ ಮಿಕ್ಸಿಗೆ ಹಾಕ್ಕೊಂಡು ಒಂದಿಷ್ಟು ಹರ್ಕೊಂಡು ಬಂದೀನಿ ನೋಡಿರಿ. ಇಷ್ಟು ಹರ್ಕೊಂಡ್ರೆ ಸಾಕು. ಪೂರ್ತಿ ನೈಸ್ನೂ ಬೇಡ, ಪೂರ್ತಿ ತರಿ ತರಿನೂ ಬೇಡ ರೀ. ಒಂದು ಸ್ವಲ್ಪ ಹತ್ತದಷ್ಟು ಹಿಟ್ಟನ್ನು ಮಾಡ್ಕೊಂಡ್ರೆ ಸಾಕು ನೋಡಿರಿ. ಇದು ಒಂದು ಪಾತ್ರೆಗೆ ಹಾಕೋತೀನಿ ನಾನು ಇವಾಗ. ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ ರೀ. ಈ ಪಾತ್ರೆಗೆ ಹಾಕೋತೀನಿ ನೋಡಿರಿ. ಪಾತ್ರೆಗೆ ಹಾಕ್ಕೊಂಡು ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ನಾವು ನೆನೆಸಿಟ್ಟಿವಲ್ಲ ರೀ ಮಂಡಕ್ಕಿ, ಆ ಮಂಡಕ್ಕಿನ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಇಷ್ಟನ್ನು ಮಂಡಕ್ಕಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ ರೀ. ಇದಕ್ಕೆ ನಾವಾಗೆ ತೋರಿಸಿದ ಮೊಸರು ಐತಲ್ಲ ರೀ, ಇದಕ್ಕೆ ನೋಡ್ಕೊಂಡ್ಬಿಟ್ಟು ಎಷ್ಟು ಹತ್ತದ ಅಷ್ಟು ನೋಡಿಕೊಂಡು ಮೊಸರು ಹಾಕೊಳ್ಳೋದು. ಇವಾಗ ನಾ ಇದಿಷ್ಟು ಹಾಕ್ಕೊಂಡೀನಿ ರೀ. ಇದು ಕೂಡ ನಾನು ಇವಾಗ ಮಿಕ್ಸಿ ಜಾರಿಗೆ ಒಯ್ದು ಹರ್ಕೊಂಬರ್ತೀನಿ ರೀ. ಇದು ಒಂದು ಎರಡು ರೌಂಡ ಮಂಡಕ್ಕಿ ಮೊಸರು ಕೂಡ ಹಾಕ್ಕೊಂಡು ಹರ್ಕೊಂಡು ಬಂದೆ ನೋಡಿರಿ. ಎಷ್ಟು ಅರದ್ರೆ ಸಾಕು ರೀ. ಇದು ಕೂಡ ನಾನು ಇದೇ ಪಾತ್ರಕ್ಕೆ ತಕ್ಕೋತೀನಿ ರೀ.
ನಾನು ಇದಿಷ್ಟನ್ನು ಹಾಕ್ಕೊಂಡೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅಳಗಡಿಸಿ ಇದಕ್ಕೆ ಹಾಕೋತೀನಿ. ಇದಕ್ಕೆ ನಾನು ನೀರು ಹಾಕ್ಕೊಂಡೇನಿ ರೀ. ಎಷ್ಟು ಹತ್ತದ ನೋಡ್ಕೊಂಡು ನೀರು ಹಾಕೋಬೇಕ್ರಿ. ಜಾಸ್ತಿ ನೀರಾದ್ರೆ ಫುಲ್ ಅಳಸಾಗಿಬಿಡ್ತದೆ. ಇವಾಗ ಇಷ್ಟು ನೀರು ಹಾಕ್ಕೊಂಡೇನಿ ಇದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ರುಚಿಗೆ ನೋಡಿಕೊಂಡು ಇವಾಗ ಉಪ್ಪು ಸೇರಿಸ್ಲಿಕತ್ತೀನಿ. ಒಂದು ಸ್ವಲ್ಪ ಒಂದು ಚಿಟಿಗೆಯಷ್ಟು ಅರಿಶಿಣ ಹಾಕ್ಕೊಂಡೀನಿ ರೀ. ಅರಿಶಿಣ ಹಾಕ್ಕೊಂಡೀನಿ, ಉಪ್ಪು ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ಸೂಪರಾಗಿ ಇನ್ನೂ ಸೂಪರ್ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಶಾವ್ಗೆ ಹಾಕೊಳ್ಕತ್ತೀನಿ. ಇದಕ್ಕೆ ನಾನು ಇವಾಗ ಶಾವ್ಗೆ ಹಾಕ್ಕೊಂಡೀನಿ. ಇವಾಗ ಹೋಳಿಟ್ಟಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಅಜ್ವೇನ, ಜೀರಿಗೆ ಇವಿಷ್ಟನ್ನು ನಾನು ಇವಾಗ ಹಾಕೋತೀನಿ. ಅಜ್ವೇನ ಮತ್ತು ಜೀರಿಗೆ ಹಾಕ್ಕೊಂಡೆ, ಕರ್ಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಇದು ಇವಾಗ ನೀಟಾಗಿ ಕಲಸ್ಕೊತೀನಿ. ಹಸಿ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿವಿ, ಒಂದು ಸ್ವಲ್ಪ ಅಚ್ಕಾರದ ಪುಡಿನೂ ಹಾಕೋತೀನಿ ರೀ. ಸಖತ್ ಟೇಸ್ಟ್ ಬರ್ತದೆ. ಸ್ವಲ್ಪ ಸ್ವಲ್ಪ ಹಾಕೋತೀನಿ, ಜಾಸ್ತಿ ಇಲ್ಲ. ಹಾಕ್ಕೊಂಡು ಇದು ಇವಾಗ ನೀಟಾಗಿ ಕಲಿಸ್ತೀನಿ ರೀ. ನೀಟಾಗಿ ಕಲಿಸ್ಕೊಂಡು ತೊಗೋತೀನಿ. ಇದಕ್ಕೆ ನಾನು ಇನ್ನೊಂದು ಚೂರು ಮೊಸರು ಹಾಕೋತೀನಿ ರೀ. ನೀರು ಬೇಕಾದ್ರೂ ಹಾಕೋಬೋದು, ನಾನು ಇಲ್ಲಿ ಮೊಸರೇ ಸೇರಿಸ್ಲಿಕತ್ತೀನಿ. ಮೊಸರು ಹಾಕೊಂಡು ಮಾಡಿದೆ ಅಂದ್ರೆ ಚೆನ್ನಾಗಿರ್ತದೆ ರೀ. ಅದಕ್ಕೆ ಇವಾಗ ಇದನ್ನು ನೀಟಾಗಿ ಎಲ್ಲ ಕಡೆ ಹೊಂದಂಗೆ ಕಲಸ್ಕೊಳ್ಳೋಣ. ಇನ್ನು ನಾನು ಸ್ವಲ್ಪ ನೀರು ಹಾಕೋತೀನಿ, ಮೊಸರು ಹಾಕೋತೀನಿ ರೀ, ಸಾರಿ. ಮೊಸರು ಹಾಕ್ಕೊಂಡು ಬಟ್ಲಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡೇನಿ ರೀ, ಅದು ಕೂಡ ಹಾಕೋತೀನಿ ಇವಾಗ. ನೋಡಿರಿ, ಇದನ್ನು ಈ ರೀತಿ ಕಲ್ಸ್ಕೊಂಡೇನಿ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಗೆ ಆಗಷ್ಟೇ ಸೋಡಾ ಪುಡಿ ಮಿಕ್ಸ್ ಮಾಡಮ್ರಿ. ಒಂದು ಚಿಟಿಗೆ ಆಗಷ್ಟು ಸೋಡಾದ ಪುಡಿ ಹಾಕ್ಕೊಂಡೇನಿ ರೀ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಕೂಡ ನಾನು ನೀರು ಸೇರಿಸ್ಕೊತೀನಿ, ಯಾಕಂದ್ರೆ ತುಂಬ ಗಟ್ಟಿಯಾಗ್ಯದ ರೀ. ಹಾಗಾಗಿ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ತೊಗೋತೀನಿ ರೀ.
ನೋಡಿರಿ, ಇದು ನೀಟಾಗಿ ನಾನು ಈ ಥರ ಕಲಸ್ಕೊಂಡಿನಿ. ಎಲ್ಲ ಕಡೆ ಒಂದಂಗೆ ಮಿಕ್ಸ್ ಮಾಡ್ಕೊಂಡಿನಿ. ಉಪ್ಪು ಅದೆಲ್ಲ ಖಾರ ಅದು ಒಂದಂಗೆ. ಇದಕ್ಕೆ ಒಂದು 5 ನಿಮಿಷ ಅಥವಾ 10 ನಿಮಿಷ ನೆನೆಯಕ್ಕೆ ಬಿಡಮ್. ಇದು ನಾನು ಇವಾಗ ಮುಚ್ಚಿ ಒಂದು ಪ್ಲೇಟ್ ಮುಚ್ಚಿ ನೆನೆಯಕ್ಕೆ ಬಿಡ್ತೀನಿ ರೀ ಒಂದು 10 ನಿಮಿಷ. ನೋಡ್ರಿ, ಇಲ್ಲಿ ಇವಾಗ ನಮ್ಮ ಕಲಸಿಟ್ಟಿರೋದು ಮಂಡಕ್ಕಿ ರವೆ ನೆಂದದ್ರಿ. ಇವಾಗ ನಾ ಇದು ಎಣ್ಣೆಯಲ್ಲಿ ಕೂಡ ಕರ್ಕೋಬೋದು ಮತ್ತು ಸುಮ್ಮ ಡೀಪಾಗಿ ಫ್ರೈನೂ ಮಾಡ್ಕೋಬೋದು ರೀ. ನಾನು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ. ಎಣ್ಣೆ ಕರಿಯಂಗಿಲ್ಲ. ಎಣ್ಣೆ ಕರೆದ್ರೂ ಚೆನ್ನಾಗಿ ಆಗ್ತದ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರು ಚೆನ್ನಾಗಿ ಆಗ್ತವ. ನಾನು ಇವಾಗ ಫ್ರೈ ಮಾಡ್ಕೊಳಕತ್ತೀನಿ ರೀ. ಫ್ರೈ ಮಾಡ್ಕೊಳಕ ಒಂದು ಪಾತ್ರೆ ಗ್ಯಾಸ್ ಮ್ಯಾಗ ಇಡ್ತೀನಿ ರೀ. ಇವಾಗ ನಾನಿಲ್ಲಿ ಪಾತ್ರೆ ಇಟ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಒಂದು ಸ್ವಲ್ಪ ಬಿಸಿ ಅಲ್ರಿ, ಅದು ಬಿಸಿ ಆಗಾನ ಹಾಕ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಎಣ್ಣೆ ಕಾಯ್ದದ್ರಿ. ನಾ ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕೋತೀನಿ ನೋಡ್ರಿ. ಹಾಕೊಂಡು ಈ ರೀತಿ ಅಗಲು ಮಾಡ್ಕೊಂಡ್ರೆ ಆಯ್ತು ನೋಡ್ರಿ, ಸೂಪರಾಗಿ ವಡ ರೆಡಿ ಆಯ್ತು ನೋಡ್ರಿ. ಈ ರೀತಿ ಹಾಕೊಂಡ್ರೆ ಆಯ್ತು ನೋಡ್ರಿ. ಇಲ್ಲಿ ನಾನು ಒಂದು 4 ಹಾಕೊಂಡೀನಿ ಇವಾಗ. ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಮತ್ತು ಶಾವ್ಗೆ ಸೇರ್ಸಕತ್ತೀನಿ. ಎಲ್ಲಕ್ಕೂ ಒಂದು ಸ್ವಲ್ಪ ಶಾವ್ಗೆ ಹಾಕ್ಲಕತ್ತೀನಿ. ಚೆನ್ನಾಗಿರುತ್ತೆ, ತಿನ್ನಕ್ಕೂ ಚೆನ್ನಾಗಿರುತ್ತೆ ಮತ್ತು ನೋಡೋಕ್ಕೂ ಸೂಪರಾಗಿರುತ್ತೆ ಅಂತೇಳಿ ನಾನು ಎಲ್ಲದಕ್ಕೂ ಒಂದು ಸ್ವಲ್ಪ ಶಾವ್ಗೆ ಹಾಕ್ಕೊಂಡೀನಿ. ಶಾವ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಅಲ್ರಿ, ಆಮ್ಯಾಗ ತಿರುವಿ ಹಾಕೋತೀನಿ ರೀ. ಇವಾಗ ಇವೆಲ್ಲನೂ ನೀಟಾಗಿ ಎದ್ದವು. ಇವು ಹೊಳ್ಳಿ ಹಾಕೋತೀನಿ ನೋಡ್ರಿ. ಈ ರೀತಿ ಒಂದೊಂದಾಗಿ ಹೊಳ್ಳಿ ಹಾಕೋದು. ಈ ರೀತಿ ಇಷ್ಟ ಇಲ್ಲ ಅನ್ನೋರು ಎಣ್ಣೆಯಲ್ಲಿ ಕೂಡ ಕರಿಬೋದ್ರಿ. ಮತ್ತು ಎಣ್ಣೆ ಇಷ್ಟಪಡದೇ ಇರೋರು ಇದೇ ರೀತಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಇದು ಕೂಡ ಸಖತ್ ಟೇಸ್ಟ್ ಇರ್ತದೆ ನೋಡ್ರಿ. ಈ ರೀತಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿನೂ ಮಾಡ್ಕೋಬೋದು. ಇದು ತಿನ್ನಕ್ಕೆ ತುಂಬ ರುಚಿಯಾಗಿರ್ತದೆ. ಈ ರೀತಿ ಇಷ್ಟ ಇಲ್ಲ ಅನ್ನೋಂಥವ್ರು ಎಣ್ಣೆಯಲ್ಲಿ ಕರಿಬೋದು ನೋಡ್ರಿ. ನೋಡ್ರಿ, ಇದು ಇವಾಗ ರೆಡಿ ಅದು. ನಾನು ಮತ್ತೆ ಇವಕ್ಕೆ ತಿರುವಿ ಹಾಕೊಂಡೆ. ಇವಾಗ ಇದು ಒಂದು ಪ್ಲೇಟಿಗೆ ತೊಕ್ಕೋತೀನಿ ರೀ. ನಾನು ಒಂದು ಪ್ಲೇಟಿಗೆ ತೊಕ್ಕೊಂಡೆ. ಇವಾಗ ಮತ್ತೆ ಹಾಕ್ತೀನಿ ರೀ. ಇವಾಗ ಮತ್ತೆ ಹಾಕೋತೀನಿ ನೋಡ್ರಿ.
ನೋಡಿ, ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಎಣ್ಣೆ ಹಾಕ್ಕೊಂಡಿಲ್ಲ ಈ ಸಲ. ಫಸ್ಟಿಗೆ ಒಂದು ಸಲ ಎಣ್ಣೆ ಹಾಕ್ಕೊಂಡಿದ್ದೆ, ಇವಾಗ ಎಣ್ಣೆ ಹಾಕ್ಕೊಂಡಿಲ್ಲ, ಹಾಗೇನೆ ಹಾಕ್ತಾಯಿದ್ದೀನಿ. ಗ್ಯಾಸ್ ಮಾತ್ರ ಸ್ಲೋ ಅಂದ್ರೆ ಕಡಿಮೆನೇ ಇಟ್ಟು ಮಾಡ್ಕೋಬೇಕ್ರಿ. ಗ್ಯಾಸ್ ಮೀಡಿಯಮೇ ಇರಬೇಕು, ಇಲ್ಲಾಂದ್ರೆ ಹೊತ್ತಿ ಬಿಡ್ತದ. ನಾವು ಮೀಡಿಯಮ್ ಇಟ್ಕೊಂಡು ಮಾಡಿದೆವು ಅಂದ್ರೆ ಕರೆಕ್ಟ್ ಇರ್ತದೆ. ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಶಾವಿಗೆ ಹಾಕ್ತೀನಿ ಮ್ಯಾಗ. ಶಾವಿಗೆ ಇಷ್ಟ ಇಲ್ಲಪ್ಪ ಅಂದ್ರೆ ಬಿಡ್ಬೋದು. ಶಾವಿಗೆ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ನು ಚೆನ್ನಾಗಿರ್ತದೆ ಮತ್ತು ನೋಡೋಕ್ಕೂ ಸಖತ್ತಾಗಿರ್ತದೆ ಅಂಥೇಳಿ ಹಾಕ್ಲಕತ್ತೀನಿ ರೀ ಅಷ್ಟೇ. ಇವಾಗ ಇಷ್ಟಕ್ಕೂ ನಾನು ಶಾವಿಗೆ ಹಾಕ್ಕೊಂಡೆ. ಇದು ಮತ್ತೆ ಒಂದು ಸ್ವಲ್ಪ ಬೈಲ್ರಿ, ಬೈಯನ ಹೊಳ್ಳಿ ಹಾಕೋತೀನಿ ರೀ. ಇವು ಒಂದು ಸೈಡ ಬೆಂದವ್ರಿ, ಇವಾಗ ಹೊಳ್ಳಿ ಹಾಕೋತೀನಿ. ಇದಕ್ಕೆ ಎಣ್ಣೆ ಹಾಕೊಂಡಿಲ್ರಿ ನಾನು, ಎಣ್ಣೆ ಹಾಕದೇನೆ ಮಾಡ್ಕೊಳ್ಕೊತೀನಿ. ಎಣ್ಣೆ ಬೇಕಂದ್ರೆ ಎಣ್ಣೆ ಹಾಕೋಬೋದ್ರಿ. ನೀಟಾಗಿ ನೋಡಿಕೊಂಡು. ಎಣ್ಣೆ ಹಚ್ಚಲಿಲ್ಲ ಅಂದ್ರೂ ಅನ್ನೋ ಮಾತೆ ಹೇಳ್ತಾರೆ. ನೋಡಿ, ನಾ ಎಣ್ಣೆ ಹಚ್ಚಿಲ್ಲ. ಫಸ್ಟಿಗೆ ಏನು ಒಂದು ಸಲ ಎಣ್ಣೆ ಹಚ್ಕೊಂಡಿದ್ನಲ್ರಿ ಅಷ್ಟೇ ಎಣ್ಣೆ, ಮತ್ತು ಇವಾಗ ಎಣ್ಣೆನೇ ಹಾಕಿಲ್ಲ. ನೋಡಿ, ಎಣ್ಣೆ ಹಾಕಲಿಲ್ಲ ಅಂದ್ರೂ ಸಖತ್ತಾಗಿ ಎದ್ದು ಬಿಡ್ತಾವೆ. ಎರಡು ಕಡೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟಿಗೆ ಒಂದ್ಸಲ ಎಣ್ಣೆ ಹಾಕ್ಕೊಂಡೇವಂದ್ರೆ ಸಾಕು, ಜಾಸ್ತಿ ಎಣ್ಣೆ ಹತ್ತಂಗಿಲ್ಲ ಇದಕ್ಕೆ. ನೋಡಿರಿ, ಎಣ್ಣೆನೇ ಹಾಕಿಲ್ಲ ನಾನು. ಗ್ಯಾಸ್ ಮಾತ್ರ ಮೀಡಿಯಮ್ ಇಟ್ಟೆ ನಾವು ಫ್ರೈ ಮಾಡ್ಕೋಬೇಕ್ರಿ. ನಾವು ಏನಾರೇ ಫಾಸ್ಟ್ ಇಟ್ಟೇವಪ್ಪ ಅಂತಂದ್ರೆ ಮಂಡಕ್ಕಿ ಮತ್ತು ರವೆ ಇರ್ತದಲ್ರಿ, ಬೇಗ ಹೊತ್ತಿ ಬಿಡ್ತದ. ಸ್ವಲ್ಪ ಮಾಡೋಕೆ ಲೇಟ್ ಆದರೂ ಪರವಾಗಿಲ್ಲ, ತಿನ್ಲಿಕ್ಕೆ ಮಾತ್ರ ರುಚಿಯಾಗಿರ್ತದೆ ರೀ. ಗ್ಯಾಸ್ ಮಾತ್ರ ಮೀಡಿಯಮ್ ಇಟ್ಟೆ ಮಾಡ್ಕೋದು. ಫಸ್ಟ್ ಒಂದು ಸಲ ಮಾಡುವಾಗ ಸ್ವಲ್ಪ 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 ಎಣ್ಣೆ ಹಚ್ಕೊಂಡು ಹಾಕೊಂಡೇವಪ್ಪ ಅಂದ್ರೆ ಅಂಟ್ಕೊಳಂಗಿಲ್ಲ ರೀ. ನಾವು ಹಾಗೇನೆ ಫಸ್ಟಿಗೆ ಎಣ್ಣೆ ಹಚ್ಚಲಾರ್ದೆ ಹಾಕೊಂಡೇವಂದ್ರೆ ಇದು ಪಾತ್ರೆಗೆ ಅಂಟ್ಕೊಂಡ್ಬಿಡ್ತದ. ಫಸ್ಟ್ ಒಂದು ಸಲ ನಾವು ಎಣ್ಣೆ ಹಚ್ಚಿ ಹಾಕೊಂಡೇವಂದ್ರೆ ಸಾಕು. ಮತ್ತು ಮುಂದೆ ಮುಂದೆ ಹಾಕುವಾಗ ಎಣ್ಣೆ ಬೇಕತ್ತೇನಿಲ್ಲ ರೀ ಇದಕ್ಕೆ. ಇವಾಗ ನಾನು ಫಸ್ಟಿಗೆ ಒಂದೇ ಸಲ ಎಣ್ಣೆ ಹಚ್ಕೊಂಡಿನಿ, ಇವಾಗ ಮಾತ್ರ ನಾನು ಎಣ್ಣೆ ಹಚ್ಕೊಂಡಿಲ್ಲ. ಇವಾಗ ಇಷ್ಟು ಕೂಡ ನಾನು ಎಣ್ಣೆ ಹಚ್ಕೊಲಾರ್ದೇ ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ರೆಡಿ ಅದ ನೋಡ್ರಿ ಮಂಡಕ್ಕಿಯಿಂದ ಮಾಡಿರುವಂಥ ವಡ, ಮಂಡಕ್ಕಿ ಅಥವಾ ಚುರುಮುರಿ ಸೂಪರಾಗಿ ಬಂದವ್ರಿ. ಅದ್ರಾಗ ಬೇರೆ ಶಾವ್ಗೆ ಹಾಕಿ ಮಾಡಿನಲ್ಲ, ಸಖತ್ ಟೇಸ್ಟ್ ಆಗ್ಯಾವು. ನಾವು ಮಾಡಿರುವಂಥ ಮಂಡಕ್ಕಿ ವಡ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.